ಬರಗೇನಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಸಹಕಾರ ಸಂಘದ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷೆಯ ಆಯ್ಕೆ ನಡೆದಿದೆ. ಎನ್ಡಿಎ ಮೈತ್ರಿ ಪ್ರಾರಮ್ಯ ಮೆರೆದಿದೆ. ಹೌದು, ಸೋಂಪುರ ಹೋಬಳಿಯ ಬರಗೇನಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಬರಗೇನಹಳ್ಳಿ ಪುಟ್ಟಗಂಗಯ್ಯ ಹಾಗೂ ಉಪಾಧ್ಯಕ್ಷೆಯಾಗಿ ರತ್ನಮ್ಮ ರಾಜಣ್ಣ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ನಾಗಭೂಷಣ್ ಘೋಷಿಸಿದರು. ನೂತನ ಅಧ್ಯಕ್ಷ ಪುಟ್ಟಗಂಗಯ್ಯ ಮಾಧ್ಯಮಗಳೊಂದಿಗೆ ಮಾತನಾಡಿ, ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ನಿರ್ದೇಶಕರುಗಳಿಗೆ ಹಾಗೂ ಎನ್ಡಿಎ ಪಕ್ಷದ ಮುಖಂಡರುಗಳಿಗೆ ಅಭಿನಂದನೆ ಸಲ್ಲಿಸುತ್ತೇನೆ.
ನಮ್ಮ ರೈತರಿಗೆ ಯಾವುದೇ ಒಂದೇ ಒಂದು ರೂಪಾಯಿ ಸೋಲಾರ್ದಂಗೆ ಅದು ನೋಡ್ಕೊಳ್ಳೋಂಥ ಜವಾಬ್ದಾರಿ ಹನ್ನೊಂದು ಜನ ಸದಸ್ಯರು ಒಗ್ಗೂಡಿದ್ದೀವಿ.
ಈಗಾಗಲೇ ನನಗೆ ಸಹಕಾರ ಸಂಘ ಹಾಗೂ ತಾಲೂಕು ಪಂಚಾಯಿತಿಯಲ್ಲಿ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿರುವುದರಿಂದ ಕಾರ್ಯಪ್ರಕ್ರಿಯೆ ನಡೆಸುವ ಬಗ್ಗೆ ಅನುಭವವಿದ್ದು, ಯಾವುದೇ ಲೋಪವಾಗದಂತೆ ಪಾರದರ್ಶಕವಾಗಿ ಕರ್ತವ್ಯ ನಿರ್ವಹಿಸುತ್ತೇನೆ. ಸಂಘದ ಕಟ್ಟಡ ಸಂಪೂರ್ಣಗೊಳಿಸುವುದು, ಸಭಾಭವನ, ಕಚೇರಿ ನಿರ್ವಹಣೆ ನನ್ನ ಆಡಳಿತದ ಗುರಿ. ಇಡೀ ತಾಲೂಕು ಗಮನಿಸಿದ್ದ ಚುನಾವಣೆ ಇದಾಗಿತ್ತು ಎಂದು ಪುಟ್ಟಗಂಗಯ್ಯ ಹೇಳಿದ್ದು ಹೀಗೆ.
ನಿಮಗೆ ಗೊತ್ತಾಗ್ತೈತೆ, ಇಲ್ಲಿ ಎಲ್ಲ ಒಮ್ಮತವಾಗಿ ನಮಗೆ ಏನು N D A B J P ಮತ್ತು ಜೆ ಡಿ ಎಸ್ ಒಂದಾಗಿ ಇವತ್ತು ನಮ್ಮ ಜಗದೀಶ್ ಚೌಧರಿ ಮತ್ತು ನಮ್ಮ ಗಂಗಣ್ಣವರ ಅಧ್ಯಕ್ಷತೆಯಲ್ಲಿ ಈ ಒಂದು ಚುನಾವಣೆ, ಅಧ್ಯಕ್ಷ ಚುನಾವಣೆ ಮತ್ತು ಸದಸ್ಯ ಚುನಾವಣೆಯನ್ನು ಭರ್ಜರಿಯಾಗಿ ಇಡೀ ತಾಲ್ಲೂಕು ನೋಡುವಂಥ ಚುನಾವಣೆ ಇದು ಇವತ್ತು. ಯಾಕೆ ಅಂತಂದರೆ ನಮ್ಮ ಮೇಲೆ ಜಯಣೆಯ ಮೇಲೆ ನನ್ನ ಮೇಲೆ ಮಾನ್ಯ ಶಾಸಕರು ಒಂದು ಹರಿಯಾಯ್ತಿದ್ರು, ಆ ಹರಿಗೆ ಇವತ್ತು ಪ್ರತಿಫಲ ಕೊಟ್ಟಿದ್ದೀವಿ ಅನ್ನೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಯಾವ ರೀತಿ ಅವಿರೋಧವಾಗಿ ಆಯ್ಕೆ ಆಯ್ತಾ, ಯಾವ ರೀತಿ ಸರ್ ಇದು ಅಧ್ಯಕ್ಷ ಸ್ಥಾನ ಆಯ್ಕೆ ಆಗಿದ್ದೀವಿ?
ಅಧ್ಯಕ್ಷ ಸ್ಥಾನ ನಮ್ಮ ಜಗದೀಶ್ ಚೌಧರಿ ಮತ್ತು ನಮ್ಮ ಗಂಗಣ್ಣವರ ನೇತೃತ್ವದಲ್ಲಿ ಹನ್ನೊಂದು ಜನ ಏನು ಸದಸ್ಯರಿದ್ದು ಅವರು ಒಗ್ಗ ಹುಡ್ಕೊಂಡು ಇಷ್ಟಿಷ್ಟು ದಿನ ನೀವು ಹೋಗಿ ಅಂತ ಹೇಳಿದ್ರು. ಅಧ್ಯಕ್ಷ ಉಪಾಧ್ಯಕ್ಷರನ್ನು ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ರು. ಅದರಂತೆ ನಾವೆಲ್ಲ ಭಾಗಿಯಾಗಿದ್ದೀವಿ.
ಹೊಂದಾಣಿಕೆನ ಮುಂದಿನ ದಿನಗಳಲ್ಲಿ ಹೆಂಗೆ ಸರ್ ಅಧ್ಯಕ್ಷ ಸ್ಥಾನ?
ಎಲ್ಲ ಹೊಂದಾಣಿಕೆನೇ. ಇವತ್ತೇನು ಆ ಟೈಮ್ ಹೇಳಿದ್ರು ಆ ದಿನಕ್ಕೆ ಅವು ನಾವು ರಾಜೀನಾಮೆ ಸಲ್ಲಿಸೋಕ್ಕೆ ತಯಾರಿದ್ದೀವಿ.
ಸರ್, ಮುಂದೆ ಮುಖ್ಯವಾಗಿ ನೀವು
ಗೊತ್ತೇ ಇದ್ದಂಗೆ ಅರ್ಧ ಬರ್ಧ ಆಗಿದೆ ಕಟ್ಟಡ. ಆ ಕಟ್ಟಡವನ್ನು ಎಲ್ಲರೂ ಸದಸ್ಯರುಗಳನ್ನು ಒಗ್ಗೂಡ್ಕೊಂಡು, ನಮ್ಮ ಮತದಾರರನ್ನು ಒಗ್ಗೂಡ್ಕೊಂಡು ಹಿಂದೆ ನಮಗೆ ಅನುಭವ ಅಲ್ಲಿ ಏನು ಹಣವನ್ನು ಸಂಗ್ರಹಿಸಬೇಕು ಅನ್ನೋದು ನಮಗೆಲ್ಲ ಅನುಭವ ಇದೆ. ನಮ್ಮ ಪರಮೇಶ್ ಆಗ್ಬೋದು, ಜಯಣ್ಣ ಆಗ್ಬೋದು, ಎಲ್ಲ ಸದಸ್ಯರುಗಳನ್ನು ಒಗ್ಗೂಡಿಸ್ಕೊಂಡು ಹೋಗಿ ನಾವು ಅದನ್ನು ತಗೊಂಬಂದು ಕ್ಲಿಯರ್ ಮಾಡೋಕ್ಕೆ ಅನುಕೂಲ ಮಾಡ್ತೇವೆ.
ಎಲ್ರಿಗೂ ಯಾವ ರೀತಿ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ತುಂಬ ಹೃದಯದ ನಾವು ಹೇಳ್ಕೊಂಬಾರ್ದು ಇವತ್ತು. ಯಾಕೆ ಅಂತಂದ್ರೆ ಈ ಚುನಾವಣೆನ ಇಡೀ ತಾಲೂಕಲ್ಲ, ಇಡೀ ಜಿಲ್ಲೆ ನೋಡ್ತಾ ಇತ್ತು ಇದೊಂದು ಚುನಾವಣೆನ. ಇವತ್ತು ನಮಗೆ ಮತದಾರರು ಎಲ್ಲಾರು ಸೇರಿ ಹನ್ನೊಂದು ಜನ ಏನಿದ್ದು ಹನ್ನೊಂದು ಜನಕ್ಕೂ ಹನ್ನೊಂದು ಸ್ಥಾನವನ್ನ ದೊರಕಿಸ್ಕೊಟ್ಟವ್ರೆ.
ಸರ್, ಮುಖ್ಯ ನಂತರ ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ ಮಾತನಾಡಿ, ಕಳೆದ ವಾರ ನಡೆದ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಹನ್ನೊಂದು ಸ್ಥಾನ ಎನ್ಡಿಎ ಮೈತ್ರಿ ಗಳಿಸಿತ್ತು.
ಹನ್ನೆರಡರಲ್ಲಿ.
ಅಧ್ಯಕ್ಷರ ಆಯ್ಕೆಗೆ ಚುನಾವಣಾ ವೆಚ್ಚ ತಗ್ಗಿಸಲು ಅವಿರೋಧವಾಗಿ ಎನ್ಡಿಎ ಮುಖಂಡರನ್ನ ಆಯ್ಕೆ ಮಾಡಿದ್ದು, ನೂತನ ಅಧ್ಯಕ್ಷರು ಸೇರಿದಂತೆ ನಿರ್ದೇಶಕರುಗಳು ಉತ್ತಮವಾಗಿ ರೈತರ ಪರ ಕೆಲಸ ಮಾಡುವ ವಿಶ್ವಾಸವಿದೆ ಎಂದು ಜಗದೀಶ್ ಚೌಧರಿ ಹೇಳಿದರು.
ಬರಗೇನಹಳ್ಳಿ ವ್ಯವಸಾಯ ಸಹಕಾರ ಸಂಘದಲ್ಲಿ ಇವತ್ತು ಮೊನ್ನೆ ನಡೆದ ಚುನಾವಣೆಯಲ್ಲಿ ಎಲ್ಲ ಒಂಬತ್ತರ ಗೆದ್ದಿದ್ದು, ಇವತ್ತು ಅಧ್ಯಕ್ಷ ಚುನಾವಣೆ ಅಂತಕ್ಕಂಥದ್ದು ಬಂದಿತ್ತು. ಎಲ್ಲರೂ ಕೂಡ ಸಹಮತ ಹೋಗ್ಬೇಕು ಅಂತೇಳಿ ಈಗ ಪ್ರಪ್ರಥಮವಾಗಿ ಪಟ್ಟಣದ ಅಧ್ಯಕ್ಷ ಆಯ್ಕೆ ಮಾಡಿದ್ದೀವಿ. ಇವತ್ತೇನು ಕಟ್ಟಡ ಐತೆ ಮತ್ತೆ ಅವರು ತಾಲೂಕಲ್ಲೆಲ್ಲ ರಾಜಕೀಯ ಮಾಡ್ತಾ ಅನುಭವ ಇರೋದು, ತಾಲೂಕ್ ಪಂಚಾಯತ್ ಅಧ್ಯಕ್ಷ ಆಗಿರೋ, ಪಂಚಾಯತ್ ಅಧ್ಯಕ್ಷ ಆಗಿರೋ, ಅಲಿಟರಿ ಅಧ್ಯಕ್ಷ ಆಗಿದ್ರು. ಇವತ್ತು ವ್ಯವಸಾಯ ಸಂಘದ ಜವಾಬ್ದಾರಿ ಕೊಟ್ಟಿದ್ದೀವಿ. ಎಲ್ಲರೂ ಕೂಡ ನಮ್ಮ ಆರೇಳು ಹಳ್ಳಿಗಳು ಎಲ್ಲರೂ ಕೂಡ ಒಮ್ಮತಲ್ಲಿ ಇಲ್ಲಿ ಯಾವುದೇ ಕಾರಣಕ್ಕೆ ಗೊಂದಲ ಬೇಡ ಅಂತೇಳಿ ಅವ್ರ ಅವಿರೋಧ ಆಯ್ಕೆ ಮಾಡಿದ್ದೀವಿ. ಸೊಸೈಟಿ ಉನ್ನತ ಮಟ್ಟ ತಗೊಂಡೋಗುವಂಥ ಶಕ್ತಿ ಭಗವಂತ ಕೊಡ್ಲಿ ಅಂತೇಳಿ ನಾನು ಅವ್ರಿಗೆ ಆಶಯಿಸ್ತೀನಿ. ಒಳ್ಳೇದಾಗಲಿ. ಅಧಿಕಾರ ಅಂತಕ್ಕಂಥದ್ದು ಸಿಗೋದು ಮುಖ್ಯ ಅಲ್ಲ, ಯಾವ ರೀತಿ ಕೆಲಸ ಮಾಡ್ತಾರೆ ಅಂತಕ್ಕಂಥ ಭಾಳ ಇಂಪಾರ್ಟೆಂಟ್. ಇಲ್ಲಿ ಸಹಕಾರ ಸಂಘದಲ್ಲಿ ನಾನು ಅವತ್ತು ಹೇಳಿದ್ದು ಇವತ್ತು ಹೇಳ್ತಿರೋದೇ, ಮುಂದಿನ ದಿನಗಳಲ್ಲಿ ಯಾವುದೇ ಹಳ್ಳಿಲಾಗಿರ್ಬೋದು ಈ ಸಹಕಾರ ಸಂಘ ಅಂತಕ್ಕಂಥದ್ದು ಯಾವುದೇ ಅವಸ್ಥೆಯಲ್ಲೂ ಕೂಡ ಚುನಾವಣೆ ನಡಿಬಾರ್ದು ಅಂತಕ್ಕಂಥದ್ದು ನನ್ನ ಬಯಕೆ. ಇದು ರೈತರುಗಳಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಸರ್ಕಾರ ಮಾಡ್ಕೊಂಡಿರೋ ಒಂದು
ವ್ಯವಸ್ಥೆ
ವ್ಯವಸ್ಥೆನ ಅದರಲ್ಲಿ ಇವರು ಚುನಾವಣೆ ಮಾಡಿ ದುಡ್ಡು ದುಡ್ಡು ವೆಚ್ಚ ಮಾಡ್ತಕ್ಕಂಥದ್ದು ನಾನು ಯಾಕೆ ಮನಸ್ಸು ಹೋಗ್ತಾ ಇಲ್ಲ. ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಈ ಚುನಾವಣೆ ನಡೆದ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ ಎಲ್ಲ ತೀರ್ಮಾನ ಮಾಡಿದ್ದೀವಿ. ಅದೇ ರೀತಿ ಐದು ವರ್ಷ ಅವಧಿ ಒಳಗೆ ಐದು ಐದು ಜನ ಅಧ್ಯಕ್ಷ ಮಾಡಬೇಕು, ಐದು ಜನ ಉಪಾಧ್ಯಕ್ಷ ಮಾಡಬೇಕು ಅಂತ ತೀರ್ಮಾನ ಮಾಡಿ ಆಯ್ಕೆ ಮಾಡಿ ಪ್ರತಿ ವರ್ಷಕ್ಕೊಬ್ಬರು ಪುಟ್ಟಣ್ಣನ ಪ್ರಪ್ರಥಮ ಮಾಡಿದ್ದೀವಿ.
ಪ್ರತಿ ವರ್ಷಕ್ಕೊಬ್ಬೊಬ್ರು
ಒಳ್ಳೇದಾಗಲಿ. ಎಲ್ಲ ಸಹಕಾರ ಸಂಘದ ಏನು ವ್ಯವಸ್ಥಿತವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ ಸಹಕಾರ ಕೊಟ್ಟರಲ್ಲ ಸದಸ್ಯರುಗಳಿಗೂ ಮತ್ತು ಮುಖಂಡರುಗಳು ಎಲ್ಲರಿಗೂ ಕೂಡ ನಾನು ಅಭಿನಂದಿಸಲಿಕ್ಕೆ ಬಯಸ್ತೀನಿ.
ಇನ್ನು ಇದೇ ಸಂದರ್ಭದಲ್ಲಿ ಮುಖಂಡರಾದಂತಹ ಮಾಚನಹಳ್ಳಿ ಪಟ್ಟಾಭಿರಾಮಯ್ಯ, ಜಯಣ್ಣ ಮಾತನಾಡಿ, ಸಂಘದ ಎಲ್ಲ ಕಾರ್ಯಕ್ರಮಗಳು ಸಹ ಕಂಪ್ಯೂಟರೀಕರಣವಾಗಿದೆ. ಆ ಕಂಪ್ಯೂಟರೀಕರಣ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ಸಂದರ್ಭದಲ್ಲಿ ನೀಡಿದರು. ಇನ್ನು ಎಪಿಎಂಸಿ ಗಂಗಣ್ಣ, ಮಾಜಿ ನಿರ್ದೇಶಕರು ಕೂಡ ಮಾಧ್ಯಮಗಳೊಂದಿಗೆ ಇಬ್ಬರೂ ಸಹ ಮಾತನಾಡಿದ್ದು ಹೀಗಿದೆ.
ಶಿಕ್ಷಣ ಮಾಡೋದು ನಮ್ಮದು ಕೂಡ ಜವಾಬ್ದಾರಿ. ನಮ್ಮ ಸೂಪರ್ವೈಸರಿಂದ ನಮ್ಮ ಪಿ ಡಿ ಸಿ ಬ್ಯಾಂಕ್ ಏನು ಅಧಿಕಾರಿಗಳವ್ರೆ, ಅವ್ರು ಕಳಿಸಿ ಯಾವ ಸೊಸೈಟಿ ಕಂಪ್ಯೂಟರೀಕರಣ ಮಾಡಬೇಕು ಅಂತ ಮಾಡಿ ಇನ್ನು ಕೆಲವೇ ಉಳ್ಕೊಂಡೈತೆ ಅಷ್ಟೇ. ಇನ್ನು ನಮ್ಮ ತಾಲೂಕಲ್ಲಿ ಹತ್ತೊಂಬತ್ತು ಸೊಸೈಟಿ ಇದೆ, ಕೆಲವು ಮಾತ್ರ ಇದೆ. ನಮ್ಮ ನಮ್ಮದು ಕೂಡ ಎಲ್ಲ ಸುಳ್ಳು ಸುಳ್ಳು ಅದು ಇತ್ತೀಚೆಗೆ ಅದು.
ತಂದಿಟ್ಟಿದ್ರು ಯೂಸ್ ಮಾಡ್ತಾ ಇಲ್ಲ ಅಂತ.
ಈಗ ನಮ್ಮ ಸೊಸೈಟಿ ಕೂಡ ಕಂಪ್ಯೂಟರೀಕರಣ ಆಗೈತೆ ಆಲ್ರೆಡಿ. ಆಗಲೇ ಇನ್ನು ಕೆಲವೇ ಇನ್ನೊಂದು ಮೂರು ನಾಲ್ಕು ಇರಬೇಕು. ಅದನ್ನ ಆಲ್ರೆಡಿ ನಾನೇ ಅದನ್ನು ಸ್ವತಃ ನಮ್ಮ ಸೂಪರ್ವೈಸರ್ಗಳ ಕಳಿಸಿ ಅವ್ರಿಗೆ ಟ್ರೈನ್ ಅಪ್ ಮಾಡಿಸಿ ಯಾರಿಗೆ ವಿ ಎಸ್ ಎಸ್ ಅನ್ನು ಕಂಪ್ಯೂಟರ್ ಆಪ್ರೇಟರ್ಗೂ ಮತ್ತು ಸಿ ಇ ಒಗೆ ಅದನ್ನು ಮಾಡಿ ಅದನ್ನು ಕಂಪ್ಯೂಟರ್ಗಳನ್ನ ಮಾಡಿದ್ದೀವಿ.
ಅಧ್ಯಕ್ಷ ಸ್ಥಾನ ಮತ್ತೆ ಉಪಾಧ್ಯಕ್ಷ ಸ್ಥಾನಕ್ಕೆ ಏನ್ ಹೇಳಕ್ ಇಷ್ಟಪಡ್ತಾರೆ? ಯಾವ ರೀತಿ ಈ ಒಂದು ಪ್ರಕ್ರಿಯೆ ಮುಂದುವರಿಯುತ್ತೆ? ಅಂದ್ರೆ ಅಧ್ಯಕ್ಷ ಸ್ಥಾನ ಇವಾಗ ಎಲ್ಲಾ ಕಡೆನೂ ಆಡಳಿತ ವಿಕೇಂದ್ರೀಕರಣ ಆಗಿದೆ.
ಈಗ ನಿಮ್ಮ ಅಂದರೆ ನಮ್ಮಲ್ಲಿ ಯಾವುದೇ ಒಂದು ದ್ವೇಷ ಅಸೂಯೆ ಯಾವುದೂ ಇಲ್ಲ. ಹನ್ನೊಂದು ಜನ ಎಲ್ಲ ನಮಗೆ ನಮ್ಮ ಸೊಸೈಟಿ ವ್ಯಾಪ್ತಿ ಎಲ್ಲ ಮತದಾರ ಆಶೀರ್ವಾದ ಮಾಡಿದ್ರು. ಅದರಂತ ನಾವು ಅದೇ ಥರ ನಾವು ಅದನ್ನು ಉಳಿಸ್ಕೊಬೇಕು, ಮುಂದೆ ನಡ್ಕೊಂಡು ಹೋಗ್ಬೇಕು ಅಂತೇಳಿ ಅವರದ್ದು ಆಯ್ಕೆ ಮಾಡಿದ್ದೀವಿ, ಅಧ್ಯಕ್ಷರು ಉಪಾಧ್ಯಕ್ಷರು.
ಓಕೆ.
ಈ ದಿವಸ ನಮ್ಮ ಬಿ ಎಸ್ ಎನ್ ಒಳಪಡ್ತಕ್ಕಂಥ ಹನ್ನೊಂದು ಹಳ್ಳಿ ಜನಕ್ಕೆ ಮೊದಲನೇ ಶುಭಾಶಯಗಳು ಕೋರ್ತಾನ.
ಹಾ, ಸೈಡ್ ಆ ಕಡೆಯಿಂದ ಹೋಗಿ.
ಇಲ್ಲಿ ಆಯ್ಕೆ ಆಗಿರ್ತಕ್ಕಂಥ ಹನ್ನೊಂದು ಜನ ಯಾವ ಥರ ಸ ನಮ್ಮ ಡೈರೆಕ್ಟರ್ಗಳು ಕೂಡ ಇವತ್ತು ಎಲ್ಲ ನಮ್ಮ ಜಗದೀಶ್ ಚೌಧರಿ ಅವರ ಒಂದು ಎನ್ ಡಿ ಎ ಒಂದು ಮೈತ್ರಿ ಸಹಕಾರದೊಂದಿಗೆ ನಮ್ಮ B D C C bank director Jayanna ಅವರು ಕೂಡ ಒಂದು ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ನಮ್ಮ ಪರಮೇಶು ಎಲ್ಲರೂ ಕೂಡ ಇವತ್ತು ಸನ್ಮಾನ್ಯ ಪುಟ್ಟಗಂಗಯ್ಯನವ್ರನ್ನ ಅಧ್ಯಕ್ಷರಾಗಿ ಇವತ್ತು ಅವಿರೋಧ ಆಯ್ಕೆ ಮಾಡಿದ್ದಾರೆ.
Okay, thank you sir.
ತುಂಬ ಸಂತೋಷ. ಮುಂದಿನದಲ್ಲೂ ಕೂಡ ಇವತ್ತು ಜಯಣ್ಣವ್ರು ಹೇಳ್ದಂಗೆ ಎಲ್ಲ ಕಂಪ್ಯೂಟರ್ ಇದನ್ನು ಎಲ್ಲ ಸೊಸೈಟಿನೂ ಕೂಡ ಮಾಡಿಸಿದ್ದಾರೆ. ನಮ್ಮ ಸೊಸೈಟಿನೂ ಕೂಡ ಕಂಪ್ಯೂಟರ್ ಇದನ್ನು ಮಾಡಿದ್ದಾರೆ. ಆದರೆ ಇವತ್ತು ಇಲ್ಲಿ ಯಾವುದು ಕೊರತೆ ಇಲ್ಲ. ಯಾಕಂದ್ರೆ ಎಲ್ಲ ಬುದ್ಧಿವಂತರು ಇವತ್ತು ಆಯ್ಕೆ ಆಗಿದ್ದಾರೆ.
ಸೈಡು ಬೇಡ
ನಮ್ಮ ಪರಮೇಶ್ ಆಗಿದ್ದಾರೆ, ನಮ್ಮ ತಿಮ್ಮಪ್ಪ ಆಗಿದ್ದಾರೆ, ನಮ್ಮ ಶಿವಣ್ಣ ಆಗಿದ್ದಾರೆ, ಹಾಗೆ ನಮ್ಮ ರವಿ ಆಗ್ಯವ್ರೆ. ಎಲ್ಲರೂ ಕೂಡ ಬುದ್ಧಿವಂತರು ಇಲ್ಲಿ ಆಯ್ಕೆ ಮಾಡಿದ್ದೀವಿ. ಅವರು ಸೊಸೈಟಿನ ಉನ್ನತವಾಗಿ ಮಾಡಿ ನಡೆಸ್ತಾರೆ ಅಂತ ನಂಬಿಕೆ ಕೂಡ ನಮಗಿದೆ.
ಸರ್, ಇವಾಗ ಇದು ರೈತರಿಗೆ ಸಂಬಂಧಪಟ್ಟಿದ್ದು ಒಂದು ಸಂಸ್ಥೆ, ಯಾವ ರೀತಿ ನಡೆಸ್ಕೊಂಡು ಹೋಗ್ಬೇಕಂತ ಅಧ್ಯಕ್ಷರು ಕಿವಿ ಮಾತು ಹೇಳ್ತೀರಾ?
ಅಧ್ಯಕ್ಷರು ಕೂಡ ಅವ್ರಿಗೆಲ್ಲ ಅನುಭವ ಇದೆ. ಅವ್ರ ಯಾಲೇ ಪಂಚಾಯತಿ ಅಧ್ಯಕ್ಷ ಕೆಲಸ ಮಾಡೋರೆ, ತಾಲೂಕ್ ಪಂಚಾಯತಿ ಅಧ್ಯಕ್ಷ ಕೆಲಸ ಮಾಡೋರೆ. ಅವ್ರು ಕೂಡ ನಮ್ಮ ನಮ್ಮ ಮಾತಿಗೆ ಎಲ್ಲ ರೀತಿಯ
ಮ್ಯಾಲೆ ಬಿಟ್ಬಿಟ್ಟಣ.
ಎಲ್ಲ ರೀತಿಯ ಒಂದು ಸಲಹೆ ತಗೊಂಡು ಅವ್ರು ಕೆಲಸ ಮಾಡ್ಕೊಂಡು ಜವಾಬ್ದಾರಿ ಇದೆ. ಆ ನಂಬಿಕೆಯವರು ಕೂಡ ಮಾಡ್ಕೊಂಡು ಹೋಗ್ತಾರೆ ಅವ್ರು.
Okay sir.
ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ನಿರ್ದೇಶಕರಾದ ಪಟ್ಟಾಭಿರಾಮಯ್ಯ, ಜಯಣ್ಣ, ಪರಮೇಶ್, ನಾರಾಯಣಸ್ವಾಮಿ, ಗಂಗರಾಜಯ್ಯ, ತಿಮ್ಮಪ್ಪ, ಭದ್ರಮ್ಮ, ರವಿಕುಮಾರ್, ಶಿವಮ್ಮ, ಶಿವಣ್ಣ, ಸಿಇಒ ರೂಪಾ ಹಾಗೂ ಸಿಬ್ಬಂದಿಗಳು ಅಭಿನಂದಿಸಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ, ಎಪಿಎಂಸಿ ಮಾಜಿ ನಿರ್ದೇಶಕ ಕೆಂಗಲ್ ಗಂಗಣ್ಣ, ಬಮೂಲ್ ಮಾಜಿ ನಿರ್ದೇಶಕ ಮಾರ್ಗನಹಳ್ಳಿ ತಿಮ್ಮರಾಜು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಚಿಕ್ಕೇಗೌಡ, ಮುರಳೀಧರ್, ಮಧು, ಕೆಂಗಲ್ ಕೆಂಪಹಳ್ಳಿ, ಶಿವಾನಂದ್, ಮಾಚನಹಳ್ಳಿ ಸಂತೋಷ್, ಟಿಎಪಿಸಿಎಂಎಸ್ ಮಾಜಿ ಅಧ್ಯಕ್ಷ ಜಗಜ್ಯೋತಿ ಬಸವೇಶ್ವರ, ಮಾಜಿ ಅಧ್ಯಕ್ಷ ಸಿನ್ಸ್ ಲೋಕೇಶ್, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಪರಮೇಶ್, ಮುಖಂಡರಾದ ವೆಂಕಟೇಶ್, ನಿರ್ಮಾಪಕ ನಾಗರಾಜು, ಗಿರೀಶ್, ದಯಾನಂದ್, ನಾಗರಾಜು, ರಾಜಣ್ಣ ಸೇರಿದಂತೆ ಬಿಡಿಸಿಸಿ ಬ್ಯಾಂಕ್ ಮೇಲ್ವಿಚಾರಕ ನರಸಿಂಹಮೂರ್ತಿ, ಗ್ರಾಮಸ್ಥರು ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಒಂದು ಆಯ್ಕೆಯ ಪ್ರಕ್ರಿಯೆಯ ದೃಶ್ಯಾವಳಿಗಳು ಹೀಗಿದೆ. ನಂತರ ಪಟಾಕಿ ಸಿಡಿಸಿ ಹೂಮಾಲೆ ಹಾಕಿ ಸಿಹಿ ಹಂಚಿ ಸಂಭ್ರಮಿಸಿದರು. ಇದರ ದೃಶ್ಯಾವಳಿಗಳು ಹೀಗಿತ್ತು. ವಿಡಿಯೋ ಜರ್ನಲಿಸ್ಟ್ ಕುಪ್ಪೆ ಶ್ರೀಧರ್ ಜೊತೆ ಕೆಕೆನೂರ್ ರಾಮ್, kadamba kadga news, Bargenahalli, Dabaspete.